ಸಾಲ ಮಾಡಿ. ನಿಮ್ಮ ಮಕ್ಕಳಿಗೆ ಏನು ಅಂತಂದರೆ, ಇವತ್ತಿಂದ ಯಾವುದೇ ಕಾರಣಕ್ಕೂ ಬೇರೆಯವ್ರ ಹತ್ರ ಕೈ ಚಾಚಬಾರ್ದಪ್ಪ, ಸಾಲ ಮಾಡಬಾರ್ದಪ್ಪ. ಬ್ಯಾಂಕ್ ಅವ್ರು ಕೊಟ್ಟು ನೀನು ಸಾಲ ಮಾಡಬಾರ್ದು, ನೀನು ಕಷ್ಟಪಡು, ದುಡಿ. ಝೀರೋಯಿಂದ ಹೀರೋ ಆಗಿದ್ದಾರೆ. ನಾವು ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಂತಂದರೆ, ಏನು ಹೆಣ್ಣು ಹಣ್ಣು ಮಣ್ಣು ಯಾವುದೇ ರೀತಿ ಸಿಗಬೇಕು ಅಂತಂದರೆ ಗೊತ್ತಾಯ್ತಲ್ಲ, ನೀವು ಖುಷಿ ಖುಷಿಯಾಗಿ ಕಳಿಸ್ಕೊಡ್ಬೇಕು. ಈ ಸಾಲ ತೀರೋಗ್ಬಿಡ್ತಂತಂದರೆ ಖಂಡಿತವಾಗ್ಲೂ ಕೂಡ ನಾನು ಮತ್ತೆ ಸಾಲ ಮಾಡಲ್ಲ ಅಂತ ಹೇಳ್ತಾ ಇರಬೇಕು. ಇನ್ನು ಇದೇ ಪ್ರದೋಷದ ದಿನ ಈ ಒಂದು ತಂತ್ರವನ್ನು ಮಾಡಿ, ಎಂಥ ಸಾಲ ಇದ್ರೂ ಪಟ್ಟಂತ ತೀರೋಗ್ಬಿಡುತ್ತೆ, ಗೊತ್ತಲ್ಲ. ಅದು ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚೇದ್ಮಿಷ್ಣಪತ್ನಿ ಚಿಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲಾಗಿ ಮುದ್ರೆಗಳು, ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡಿದ್ರೆ, ಸರ್ವಿಕಲ್ ಸ್ಪಾಂಡಲೈಟಿಸಿಸ್. ಈ ಸರ್ವಿಕಲ್ ಸ್ಪಾಂಡಲೈಟಿಸಿಸ್ ನಿವಾರಣೆ ಆಗಿದ್ರೆ ಕುತ್ತಿಗೆ ನೋವು, ಅಂದರೆ ಬಗ್ಕೊಂಡು ಕೆಲಸ ಮಾಡುವಂಥವ್ರು, ಕುತ್ತಿಗೆ ನೋವಿರೋಂಥವ್ರು, ಅಥವಾ ಈ ದಿಂಬು ಸರಿಯಾಗಿ ಹಾಕ್ಕೊಳ್ದೇನೆ ಸುಮಾರು ಒಂದು ಆರು ತಿಂಗಳು, ಮತ್ತು ದಿಂಬಲ್ಲಿ ಮಲಗದೇ ಇದ್ದಿರೋಂಥವ್ರು. ದಿಂಬಿಗೆ ಏನು ಅಂತಂದರೆ ಅಟ್ಲೀಸ್ಟ್ ದಪ್ಪ ದಿಂಬು ಹಾಕ್ಕೊಂಡ್ರೂ ಕೂಡ ಸಮಸ್ಯೆ ಆಗುತ್ತೆ, ತುಂಬ ತೆಳು ದಿಂಬು ಹಾಕ್ಕೊಂಡ್ರೂ ಕೂಡ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಮಧ್ಯಮ ಗಾತ್ರದಲ್ಲಿ ಇರಬೇಕು. ಅಟ್ಲೀಸ್ಟು ಎಂಥವ್ರು ನೀವು ನೆಲದ ಮೇಲೆ ಮಲ್ಕೊಳ್ಳಿ, ತೊಂದರೆ ಇಲ್ಲ, ಆದರೆ ಕೈನಾರು ಹಿಂಗೆ ಒತ್ತು ಕೊಟ್ಕೊಂಡು ಮಲ್ಕೊಳ್ಳಿ. ಯಾಕಂದರೆ ನೋಡಿ, ಇಲ್ಲಿ ಮಲ್ಕೊಂಡಾಗ ಫುಲ್ಲು ಹಿಂಗೆ ಮಲ್ಕೋತೀವಿ, ಈಗ ಈಗ ಕ್ರಾಸಾಗಿ ಮಲ್ಕೋತೀವಲ್ಲ, ಮಲ್ಕೋತೀವಿ ಆಗಲಿಕ್ಕೆ ಹಿಂಗೆ ಕ್ರಾಸಾಗಿ ಮಲ್ಕೊಂಡಾಗ ಅದೇನಾಗುತ್ತೆ, ಇಲ್ಲಿಂದ ಇದು ಹಿಂಗೆ ಬರಬೇಕು ಅಂತಂದರೆ ಇಲ್ಲಿ ಇಲ್ಲಿ ನೆಲ ಇರುತ್ತೆ ಅಂತಂದರೆ ಎಷ್ಟು ನೋವಾಗುತ್ತೆ ಲೆಕ್ಕ ಹಾಕೊಳ್ಳಿ, ಅದಲ್ಲ. ಅಂಥವ್ರಿಗೂ ಕೂಡ ಇದಾಗುತ್ತೆ. ಅದಕ್ಕೋಸ್ಕರ ತೆಳು ದಿಂಬನ್ನು ಹಾಕಿಕೊಳ್ಳಿ. ತುಂಬ ಅಂದರೆ ತುಂಬ ಅದ್ಭುತವಾದಂಥ ಒಂದು ವಿಚಾರ ಇದು. ಯಾಕಂದರೆ ಕುತ್ತಿಗೆ ನೋವು ಬಂದ್ಬಿಡ್ತು ಅಂತಂದರೆ ಇಡೀ ದೇಹದ ಮೈಂಡ್ ಸರಿಯಾಗಿ ವರ್ಕೇ ಮಾಡಲ್ಲ ಅಲ್ಲ. ಅದಕ್ಕೋಸ್ಕರ ಯಾವ ಮುದ್ರೆಯನ್ನು ಮಾಡ್ತು ಅಂತಂದರೆ ಅನುಕೂಲ ಆಗುತ್ತೆ ಅಂತ ನೋಡುತ್ತೆ ಅಂತಂದರೆ ವಾಯು ಮುದ್ರೆ. ನೋಡಿ, ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ತೋರ್ಬೆರಳನ್ನ ಸಂಪೂರ್ಣ ಉಂಗುಳಿಸು, ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳನ್ನ ನೇರವಾಗಿರುವಂತೆ ಎಚ್ಚರ ವಹಿಸಬೇಕು, ಗೊತ್ತಲ್ಲ. ಇದು ವಾಯು ಮುದ್ರೆ. ಈ ವಾಯು ಮುದ್ರೆಯನ್ನು ಹನ್ನೆರಡು ನಿಮಿಷಗಳ ಕಾಲ ಮಾಡಿ ಖಂಡಿತವಾಗ್ಲೂ ಕೂಡ ಸರ್ವಿಕಲ್ ಸ್ಪಾಂಡಿಲೈಟಿಸ್ ಹೊಟ್ಟೋಗ್ಬಿಡುತ್ತೆ. ಮತ್ತು ದಿಂಬು ಕಡೆ ಸ್ವಲ್ಪ ಗಮನ ಕೊಟ್ಟು ನೋಡಿ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ.
ಇನ್ನು ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಂದರೆ ಏನು ಮಾಡಬೇಕು? ನೀವೇನು ಮಾಡಬೇಕು? ಬುದ್ಧಿ ಬರಬೇಕು. ಬುದ್ಧಿ ಹೆಂಗೆ ಬರುತ್ತೆ? ಯಾರು ಹೇಳ್ಕೊಡ್ತಾರಾ? ಬುದ್ಧಿವಂತಿಕೆಯಿಂದ ಇರುವಂಥ ಎಷ್ಟೊಂದು ಪುಸ್ತಕ ಆದರೂ ಕೂಡ ಇವರು ಬುದ್ಧಿವಂತಿಕೆ ಆಗೋದಿಲ್ಲ. ಬುದ್ಧಿವಂತಿಕೆಯನ್ನು ಹೇಳ್ಕೊಡೋದಕ್ಕಾಗೋದಿಲ್ಲ, ಬುದ್ಧಿವಂತಿಕೆಯನ್ನು ಕಲಿಸುವುದಕ್ಕೆ ಆಗುವುದಿಲ್ಲ. ಮತ್ತು ಏನು ಮಾಡಬೇಕು? ಜ್ಞಾನ, ಜ್ಞಾನ ಅಷ್ಟೇ. ಜ್ಞಾನ ಪುಸ್ತಕದಲ್ಲಿರುತ್ತೆ, ಯಾರು ಹೇಳ್ತು ಅಂದರೆ ಸುಮ್ಮನೆ ಕೇಳ್ಕೊತಾರೆ, ಕತೆ ಥರ ಸುಮ್ಮನೆ ಆಗ್ಬಿಡ್ತಾರೆ. ಆದರೆ ಜ್ಞಾನ ಬರೋದಿಲ್ಲ. ತಿಳುವಳಿಕೆ, ತಿಳುವಳಿಕೆ ನಾವೇ ತಿಳುವ, ಬೇರೆಯವ್ರು ಹೇಳಿದ್ರೆ ಏನು ಹೇಳಿದ್ರೂ ಗೊತ್ತಾಗಲ್ಲ, ನಾವು ನಾವು ತಪ್ಪು ಮಾಡ್ತಾನೆ ಇರ್ತೀವಿ, ಗೊತ್ತಲ್ಲ ನಮಗೆ. ನಾವು ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಂತಂದರೆ, ಹೆಣ್ಣು ಹಣ್ಣು ಮಣ್ಣು ಯಾವುದೇ ರೀತಿ ಸಿಗಬೇಕು ಅಂತಂದರೆ, ಇನ್ನು ಹಣಕಾಸಿನ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತಂದರೆ, ಗುರುಗಳೇ ಅದು ಗುಡ್ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೋಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತಾದೆ, ಎಷ್ಟೇ ಕಟ್ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡ್ಬೇಕು ಒಂದು ಹದಿನೈದು ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ಕ ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬರೋ ಬಂದು ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ ಆರು ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಇದೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ ಹತ್ತು ಬಾರಿ ನೀವು ಸಂಕಲ್ಪ ಮಾಡಿ, ಹನ್ನೊಂದನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತದೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ, ಗೊತ್ತಲ್ಲ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ, ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಅಂತದ ವಿಚಾರ. ಈಗ ಬುದ್ಧಿ ಬರಬೇಕು. ಬುದ್ಧಿ ಯಾರೂ ಹೇಳ್ಕೊಡಲ್ಲ, ತಿಳ್ಕೊಳ್ಳೋ ಯಾವ ಪುಸ್ತಕದಲ್ಲೂ ಸಿಗಲ್ಲ, ಅಂಗಡೀಲಿ ಸಿಗಲ್ಲ. ತಿಳುವಳಿಕೆ ಅನ್ನುವಂಥದ್ದು ಯಾರು ಹೇಳಿದ್ರು ಕೂಡ ಗೊತ್ತಾಗಲ್ಲ, ನಮ್ಗೆ ಮನವರಿಕೆ ಆಗೋದಿಲ್ಲ.
ಮತ್ತು ಜ್ಞಾನವೂ ಕೂಡ ಸಿಗಲ್ಲ. ಅದನ್ನು ಓದಿದ್ರೆ ಮತ್ತು ಓದಿ ಸುಮ್ಮನೆ ಕತೆ ಥರ ಓದಿದ್ರೆ ಏನು ಪ್ರಯೋಜನ, ಗೊತ್ತಲ್ಲ? ಯಾವುದು ಕೂಡ ನಮಗೆ ಜ್ಞಾನ ಎಲ್ಲವೂ ಕೂಡ ನಮಗೆ ಬರಬೇಕು ಅಂದರೆ ಏನು ಮಾಡಬೇಕು? ನಮ್ಮ ಮನಸ್ಥಿತಿ, ನಾವು ನಾವು ಜೀವನದಲ್ಲಿ ಬದಲಾಗಬೇಕು ಅನ್ನುವಂಥದ್ದನ್ನು ಮನಸ್ಸಲ್ಲಿ ಇಟ್ಕೋತಂದರೆ ಬುದ್ಧಿ ಆಟೋಮೆಟಿಕ್ಕಾಗಿ ಬರುತ್ತೆ. ನಾನು ಹಿಂಗೆ ಇದ್ದೀನಿ, ಎಷ್ಟು ವರ್ಷ ಅಂತ ಹಿಂಗೆ ಇರೋದು, ನಾನಿಲ್ಲ ನಾನು ಶ್ರೀಮಂತ ಆಗಬೇಕು, ನಂಗಿಲ್ಲ ನಾನು ಇಷ್ಟು ವರ್ಷದಿಂದ ನನ್ನ ಹೆಸರು ಮಾಡಲಿ, ಒಂದು ಹೆಸರು ಮಾಡಬೇಕು, ಇಷ್ಟು ದಿನ ನಾನು ಒಂದು ಒಳ್ಳೆ ಕೆಲಸ ಮಾಡಿ ನಾನು ಮಾಡಬೇಕು ಅನ್ನುವಂತಹ ಒಂದು ಮನೋಭಾವನೆ ಬಂದು ಬದಲಾವಣೆ ಆದರೆ ಮಾತ್ರ ನಿಮಗೆ ಎಲ್ಲವೂ ಕೂಡ ಲೈಫಲ್ಲಿ ಎಲ್ಲವೂ ಕೂಡ ಸಕ್ಸಸ್ ಆಗುತ್ತೆ. ಬುದ್ಧಿ ಬರುತ್ತೆ ಆಟೋಮೆಟಿಕ್ಕಾಗಿ. ನಾನಿಲ್ಲ, ನಾನು ಚೆನ್ನಾಗಿ ಆಗಬೇಕು, ನಾನು ಬಿಸ್ನೆಸ್ ಸಂಪಾದನೆ ಮಾಡಬೇಕು ಅಂದರೆ ಬಿಸ್ನೆಸ್ ಲಾಸ್ ಆಗಿಬಿಡುತ್ತೆ, ಹೆಂಗೆ ಮಾಡಬೇಕು ಪ್ರಾಫಿಟ್, ಆವಾಗ ಬುದ್ಧಿ ಆಟೋಮೆಟಿಕ್ಕಾಗಿ ಉಪಯೋಗಿಸ್ತೀರ ನೀವು. ತಿಳುವಳಿಕೆ, ಹಾಂ ಈ ಥರ ಲಾಸ್ ಆಗುತ್ತೆ, ಈ ಥರ ಮಾಡಬಾರ್ದು, ಓ ಈ ಥರ ಇಲ್ಲಿ ಇನ್ವೆಸ್ಟ್ ಮಾಡಿ ಇಲ್ಲಿ ದುಡ್ಡು ಬರುತ್ತೆ, ಜ್ಞಾನ. ಅವಾಗ ಬೇರೆಯವ್ರ ಹತ್ರ ಕೇಳ್ಕೊತೀರ ಹೆಂಗೆ ಮಾಡೋದು, ಯಾವ ರೀತಿ ಮಾಡೋದು ಅಂತ, ಅವಾಗ ಜ್ಞಾನ ಕೂಡ ಬರುತ್ತೆ. ಇದಕ್ಕೆಲ್ಲ ಕಾರಣ ಏನು? ನಾನು ಬದಲಾವಣೆ ಆಗಬೇಕು, ನನ್ನ ಮನಸ್ಥಿತಿ ಬದಲಾವಣೆ, ನನ್ನ ಮನಸ್ಸು ಚೇಂಜ್ ಮಾಡಿಕೊಂಡ್ರೆ, ನಾನು ಬದಲಾಗಬೇಕು ನಾನು ಅಂತ ಅಂದ್ಕೊಂಡ್ರೆ ಸಾಕು, ನಿಮಗೆ ಬುದ್ಧಿಗಿದ್ದೆಲ್ಲ ಆಟೋಮೆಟಿಕ್ ಪಟ ಪಟ್ ಪಟ ಪಟ ಅಂತ ಬಂದ್ಬಿಡುತ್ತೆ. ಅಲ್ಲ? ಇದು ಈ ಒಂದು ಮನಸ್ಥಿತಿಯನ್ನು ತಿಳ್ಕೊಂಡ್ರೆ ಸಾಕು, ಇದನ್ನು ಅಳವಡಿಸ್ಕೊಂಡ್ರೆ ಸಾಕು, ಕುಂಡಲಿನಿ ಜಾಗೃತಿ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅಲ್ಲ? ಇದು ಕುಂಡಲಿ ತಂತ್ರದ ವಿಚಾರ. ಇನ್ನು ಇದೇ ಪ್ರದೋಷದ ದಿನ ಈ ಒಂದು ತಂತ್ರವನ್ನು ಮಾಡಿದ್ವಿ. ಎಂಥ ಸಾಲ ಇದ್ರೂ ಪಟ್ಟಂತ ತೀರೋಗ್ಬಿಡುತ್ತೆ, ಗೊತ್ತಲ್ಲ? ಅದು ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಮಂಗಳವಾರ ಪ್ರದೋಷ. ಈ ಒಂದು ಪ್ರದೋಷ ದಿನ ದಿನ ಅಂತಂದರೆ ಪ್ರದೋಷದ ದಿನ ಯಾವುದೇ ಒಂದು ಪ್ರದೋಷ ಆಗಿರ್ಬೋದು, ಈ ಒಂದು ದಿನ ಈ ಒಂದು ತಂತ್ರವನ್ನು ಮಾಡಿದ್ರೆ ನೀವು ಮುಕ್ತಿಯನ್ನು ಹೊಂದುತ್ತೀರ. ಈ ಸಾಲ ಅನ್ನೋದಿದೆ, ಇದು ಕರ್ಮ. ಕರ್ಮ ಮಾಡಿರೋರು, ಪಾಪ ಮಾಡಿರೋರು ಮತ್ತೆ ಸಾಲವನ್ನು ಮಾಡ್ತಾರ ಮಾಡ್ತಾರೆ ಅಂತ ಗ್ರಂಥಗಳಲ್ಲಿ ಇದೆ. ಸಾಲವನ್ನು ಮಾಡಲೇಬಾರ್ದು. ಸಾಲ ಅಂದರೆ ಹೆಂಗಿರಬೇಕು ಗೊತ್ತಾ? ನಂಗೆ ಸಮಸ್ಯೆ ಇದೆ, ನೀನು ಕೊಡಪ್ಪ, ನಂಗೆ ದುಡ್ಡು ಬಂದಾಗ ನಾನು ವಾಪಸ್ ಕೊಡ್ತೀನಿ, ಅದು ಸಾಲ ಅಲ್ಲ, ಅದು ಸಹಾಯ ಅಂತ ಹೇಳ್ತಾರೆ, ಗೊತ್ತಲ್ಲ? ಆಗ ಈಗ ಯಾರು ಕೊಡ್ತಾರೆ? ಈಗ ಕೊಟ್ಟಿರುವಂಥವರೇ ವಾಪಸ್ ಕೊಡಲ್ಲ. ಇಂಥದ್ದೆಲ್ಲ ಮಾಡೋಕ್ಕೆ ಸಾಧ್ಯನಾ? No way. ಹಾಗಾಗಿ ನೀವೇನು ಮಾಡಬೇಕು, ಫಸ್ಟ್ ಆಫ್ ಆಲ್ ನೀವು ಸಾಲ ಮಾಡ್ತಾನೇ ಮಾಡಬಾರ್ದು, ಗೊತ್ತಲ್ಲ? ಈ ಸಾಲನೇ ಆಗಬಾರ್ದು ಅಂತ ಅಂದರೆ ಅದಕ್ಕೂ ಒಂದು ನನ್ನ ಕುಂಡಲಿನಿ ಕ್ಲಾಸ್ ನೀವು ಅಟೆಂಡ್ ಮಾಡಿ, ಸಾಲನೇ ಆಗಲ್ಲ. ನೀವು ಹೆಂಗೋ ದುಡ್ಡು ಬಂದ್ಬಿಡುತ್ತೆ, ಸಿಕ್ಕಾಪಟ್ಟೆ ದುಡ್ಡು ಬಂದ್ಬಿಡುತ್ತೆ, ಗೊತ್ತಲ್ಲ? ಆ ರೀತಿ ಮಾಡ್ಕೊಳ್ಳಿ. ಸಾಲ ತೀರೋಗ್ಬಿಟ್ಟು ಮತ್ತು ಲೈಫ್ ಲಾಂಗ್ ಸಾಲ ಮಾಡಿ. ನಿಮ್ಮ ಮಕ್ಕಳಿಗೆ ಏನು ಅಂತಂದರೆ, ಇವತ್ತಿಂದ ಯಾವುದೇ ಕಾರಣಕ್ಕೂ ಬೇರೆಯವ್ರ ಹತ್ರ ಕೈ ಚಾಚಬಾರ್ದಪ್ಪ, ಸಾಲ ಮಾಡಬಾರ್ದಪ್ಪ. ಬ್ಯಾಂಕ್ ಅವ್ರು ಕೊಟ್ಟು ನೀನು ಸಾಲ ಮಾಡಬಾರ್ದು, ನೀನು ಕಷ್ಟಪಡು, ದುಡಿ. ಝೀರೋಯಿಂದ ಹೀರೋ ಆಗಿದ್ದಾರೆ ನೂರು ರೂಪಾಯಿ ಸಾವಿರ ರೂಪಾಯಿ ಇಟ್ಕೊಂಡು ಬಂದು ಕೋಟಿ ಸಂಪಾದನೆ ಮಾಡಿ ಸೈಟು, ಮನೆ, ಬಂಗ್ಲೆ, ಕಾರೆಲ್ಲ ತೊಗೊಂಡು ಇಡೀ ಬೆಂಗಳೂರಿನ ಒಂದ್ಸರಿ ನಿಮ್ಮ ಟೆರೆಸ್ ಮೇಲೆ ಹತ್ಕೊಂಡು ನೋಡಿ, ಎಲ್ಲರೂ ಮನೆ ಕಟ್ಟವ್ರೆ. ಹೆಂಗೆ ಬಂದರು ಅವರೆಲ್ಲ? ಶ್ರೀಮಂತರವರು, ಕೋಟ್ಯಾಧೀಶ್ವರ ಇಲ್ಲ. ನೀವು ಅನ್ಬೋದು ಸಾಲ ಮಾಡಿರೋದಂತ. ನಾನು ಎಷ್ಟೊಂದು ಜನ ನೋಡಿ ಶ್ರೀಮಂತರು ಯಾವುದೇ ಕಾರಣಕ್ಕೂ ಸಾಲ ಮಾಡಲ್ಲ. ಸಾಲ ಮಾಡ್ತಾರೆ ಯಾಕೆ? ನಾನು ಕೇಳಿದ್ದೀನಿ ಯಾಕೆ ಅಂತಂದರೆ ನಾವು ಟ್ಯಾಕ್ಸ್ ಕಡಿಮೆ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಗುರುಗಳೇ ಸಾಲ ಮಾಡುತ್ತೆ, ನಿಜವಾಗ ನಮ್ಗೆ ಸಾಲ ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಬಿಸ್ನೆಸ್ಸಲ್ಲಿ, ವ್ಯಾಪಾರದಲ್ಲಿ ಅದೇನು ಮಾಡೋಕ್ಕಾಗಲ್ಲ. ಸಾಲ ತಗೊಳ್ಳಿ ಅಂತಂದರೆ ಟ್ಯಾಕ್ಸ್ ಹೆಂಗಾರು ಮಾಡಿ ಗೌರ್ಮೆಂಟು ಯಾವುದೇ ರೀತಿಯಿಂದ ತನ್ನ ಒಂದು ಟ್ಯಾಕ್ಸನ್ನು ಕಲೆಕ್ಟ್ ಮಾಡುತ್ತೆ. ಅದೆಲ್ಲ ಎಷ್ಟೊಂದು ವಿಧಾನಗಳಿದೆ. ನೀವು ಸಾಲ ಇಷ್ಟು ಸಾಲ ಇತ್ತು ಅಂತಂದರೆ ನಿಮ್ಗೆ ಇಷ್ಟು ಟ್ಯಾಕ್ಸ್ ಕಡಿಮೆ ಇರುತ್ತೆ, ರಿಬೇಟ್ ಇರುತ್ತೆ, ಏನೇನೋ ಇಪ್ಪತ್ತೆಂಟು ಇದ್ದಾವೆ ಅದು ಗೊತ್ತಲ್ಲ. ಮುಕ್ತರಾಗಿ ಅದಕ್ಕೋಸ್ಕರ ಆದಷ್ಟು ಸಾಲವನ್ನು ನೀವು ಮಾಡೋದಕ್ಕೆ ಹೋಗಲಿಲ್ಲ ಅಂತ ನೀವು ಋಣಮುಕ್ತರು ಗೊತ್ತಲ್ಲ. ಈ ಸಾಲ ತೀರಿಸುವಂಥ ವಿಧಾನ ಹೇಗೆ ಅನ್ನುವಂಥದ್ದು ನಾನು ತಿಳಿಸ್ಕೊಡ್ತೀನಿ ನೋಡಿ. ಈ ಸಾಲವನ್ನು ನೀವೇನು ಮಾಡಬೇಕು ಅಂತಂದರೆ ಅವಾಗವಾಗ ನೀವು ಹೇಳ್ಕೊತಾ ಇರಬೇಕು. ಈ ಸಾಲ ತೀರೋಗ್ಬಿಟ್ರೆ ಗೊತ್ತಾಯ್ತಲ್ಲ, ನೀವು ಖುಷಿ ಖುಷಿಯಾಗಿ ಕಳಿಸ್ಕೊಡ್ಬೇಕು. ಈ ಸಾಲ ತೀರೋಗ್ಬಿಡ್ತಂತಂದರೆ ಖಂಡಿತವಾಗ್ಲೂ ಕೂಡ ನಾನು ಮತ್ತೆ ಸಾಲ ಮಾಡಲ್ಲ ಅಂತ ಹೇಳ್ತಾ ಇರಬೇಕು. ನೀವು ಕೋಪದಿಂದ ರೋಷದಿಂದ ಹೇಳಕ್ಕೆ ಹೋಗ್ಬೇಡಿ, ಗೊತ್ತಲ್ಲ. ಇವಾಗ ಒಬ್ಬ ರೌಡಿ ಇರ್ತಾನೆ, ಅವ್ನಿಗೆ ಏಯ್ ಬಂದರೆ ನೀನು ಅಷ್ಟೇ ಹೊಡಿತೀನಿ ಹಂಗೆ ಹಿಂಗೆ ಅಂತ ಬೈದರೆ ಅವನು ಹೊಡೆಯೋಕ್ಕೆ ಬಂದ್ಬಿಡ್ತಾನೆ. ಅವ್ನಿಗೆ ಹೇಳ್ಬೇಕು, ಪ್ಲೀಸಪ್ಪ ಹೊಡಿಬೇಡ, ಬರಬೇಡ, ನೀನು ನೀನು ದೂರನೇ ಇರು, ನಿನ್ನ ಕೈ ಮುಗಿತೀನಿ ಪ್ಲೀಸ್, ಈ ಒಂದು ತೊಂದಿನ ನಿಂಗೇನು ಬೇಕು, ನಿಂಗೆ ದುಡ್ಡು ಬೇಕಾ ನಾನು ಕೊಟ್ಬಿಡ್ತೀನಿ, ನೀನು ದೂರ ಇರು ಅಂತಂದರೆ ಏನಾಗ್ತಾನೆ, ಹಾಂ ಕೊಡು ದುಡ್ಡು ಅಂದ್ಬಿಟ್ಟು ಇಸ್ಕೊಂಡು ಹೊಟ್ಟೋಗ್ಬಿಡ್ತಾನೆ. ಅದೇ ರೀತಿ ನೀವು ಪ್ರೀತಿಯಿಂದ ಸಾಲವನ್ನು ಸ್ಟ್ರೆಸ್ ಮಾಡ್ಕೊಳ್ಳದೆ, ಬೇಜಾರು ಮಾಡ್ಕೊಳ್ಳದೆ ನೀವು ನೋಡಪ್ಪ ಸಾಲ ತೀರೋಗ್ಬಿಡ್ಲಿ ಭಗವಂತ, ಮತ್ತೆ ನಾನು ಸಾಲ ಮಾಡ್ಕೊ, ಅದನ್ನು ಸ್ಟ್ರೆಸ್ ಮಾಡ್ಕೊಳ್ಳದೇನೆ ಸಂಕಲ್ಪವನ್ನು ಮಾಡಬೇಕು, ದೇವ್ರನ್ನ ಕೇಳ್ಕೋಬೇಕು. ಇದೊಂದು ಸರಿ ಈ ಸಾಲ ತೀರಾದ್ಮೇಲೆ ಯಾವುದೇ ಕಾರಣಕ್ಕೂ ನಾನು ಸಾಲ ಮಾಡಲ್ಲ ಅಂತ ಮನಸ್ಸಲ್ಲಿ ವಿತ್ ಫೀಲಿಂಗ್ ನೀವು ಸಂಕಲ್ಪ ಮಾಡ್ಕೋದಂದ್ರೆ ಸಾಲ ತೀರೋಗ್ಬಿಡ್ತದೆ. ಯಾಕಂದರೆ ಈ ಪ್ರದೋಷ ದಿನ ಮಾಡ್ಕೊಳ್ಳಿ. ಈ ಪ್ರದೋಷದ ದಿನ ಏನು ಅಂತಂದರೆ ನಂದಿ ಕೈಲಾಸಕ್ಕೆ ಹೋಗ್ತಾನೆ, ಅವಾಗ ನೀವು ಹೇಳಬೇಕು ಮತ್ತೆಲ್ಲ ಸಾಲ ತೀರೋಗ್ಲಿ ಅಂತ. ಅಂದರೆ ಓ ನೀವೇನೇ ಸಂಕಲ್ಪ ಮಾಡ್ಕೊಂಡು ಅಲ್ಲಿ ಹೋಗಿ ಹೇಳುತ್ತಂತೆ, ಈಶ್ವರನ ನೆನೆಸ್ಕೊಂಡು ಆ ಥರ ಒಂದು ಮಾಡಬೇಕು ಗೊತ್ತಲ್ಲ. ಈ ಸಾಲ ತೀರೋಗ್ಬಿಡುತ್ತೆ. ಅಷ್ಟಲಕ್ಷ್ಮಿ ಇಡೋದ್ರಿಂದನೂ ಕೂಡ ನಿಮಗೆ ಸಾಲದಿಂದ ಮುಕ್ತಿಯನ್ನು ಪಡ್ಕೋಬೋದು ಗೊತ್ತಲ್ಲ. ಶಿವನ ಈ ಕಿವಿಲಿ ಹೇಳ್ತಾರೆ ಗೊತ್ತಾ, ಈ ಪ್ರದೋಷದ ದಿನ ಹೋಗ್ಬಿಟ್ಟು ಕೈಲಿ ಇಟ್ಬಿಟ್ಟು ಶಿವನ ನಂದಿಲಿ ಹೇಳಬೇಕು, ನಿಮಗೆ ಗುಸು ಗುಸು ಬಿಸಿ ಬಿಸಿ ಏನು ಹೇಳಬೇಕು, ಸಾಲ ತೀರೋಗ್ಲಿ ಅಂತ ಅಂತಲ್ಲ. ಆ ಸಾಲ ತೀರೋದಕ್ಕೆ ಏನಕ್ಕೆ ಯಾವುದೋ ಒಂದು ನಿಮಗೆ ಎಫರ್ಟ್, ಒಂದು ಒಂದು ರಾಮಬಾಣ ಥರ ಒಂದು ಶಕ್ತಿಯಾಗಿ ನಿಮ್ಮ ಜೊತೆ ನಿಂತ್ಕೊಳ್ತಾ ಅಷ್ಟಲಕ್ಷ್ಮಿ ಅಂತ ಒಂದು ಸಂಕಲ್ಪ ಮಾಡಬೇಕು. ಇಲ್ಲಿ ಒಂದು ಯಂತ್ರವನ್ನು ತಂದಿಡಬೇಕು. ಆವಾಗ ನಿಮ್ಗೆ ಏನಾಗುತ್ತೆ ಅಂದರೆ ಅದ್ಭುತವಾಗಿ ನಿಮಗೆ ಸಾಲ ತೀರೋಗ್ಬಿಡುತ್ತೆ.
ನೋಡಿ ಎಷ್ಟು ಅದ್ಭುತವಾದಂಥ ಒಂದು ಇದು ನಂದಿ, ಅಷ್ಟೊಂದು ಪವರು. ನೀವು ಯಾವುದೇ ಒಂದು ವಿಚಾರವನ್ನು, ನೀವು ಯಾವುದೇ ಒಂದು ಲಿಂಗದ ಮುಂದೆ ನಂದಿ ಇದ್ದೇ ಇರುತ್ತೆ. ಆ ನಂದಿಗೆ ಹೇಳಿದ್ರೆ ನಿಮ್ಮ ಕೆಲಸ ಆದಂಗೆ. ನೀವು ಒಂದು ಮಿನಿಸ್ಟ್ರನ್ನ ಡೈರೆಕ್ಟಾಗಿ ನೀವು ಫೋನ್ ಮಾಡೋಕ್ಕಾಗಲ್ಲ, ಪಿ ಎ ಇಂದನೇ ಹೋಗಬೇಕು ನೀವು, ಅಲ್ವಾ? ಅದೇ ಥರ ನಂದಿ ಗೊತ್ತಲ್ಲ, ಅದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಮತ್ತು ಯಾರಿಗೆ ಸಾಲ ತೀರಬೇಕು ಅವ್ರು ನೀವೇನು ಮಾಡಿ, ನೀವು ಓಂ ಹ್ರೀಂ ಶ್ರೀ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ, ಅದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ನೀವು ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ವಿಶೇಷವಾಗಿ ಸಂಕಲ್ಪವನ್ನು ಮಾಡ್ತೀನಿ. ನೀವು ಅಲ್ಲಿ ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಾವು ಹೊಸದಾಗಿ ನಾವು ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ಲು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಗುರುಗಳೇ, ನಮಗೊಂದು ಹೆಣ್ಣು ಸ ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ, ವಧು ವರಾನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ಮ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ. ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು ಏಳೆಂಟು ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು ನಲವತ್ತೈವತ್ತು ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರು ಇರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರುವಂಥ ಗಂಡ ಆಗಿರ್ಬೋದು ಅಥವಾ ಫಾರಿನಲ್ಲಿ ಯಾವ್ದಾದ್ರು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋಂಥ ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ ಶಾಸ್ತ್ರವಾಗಿ ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟು ಎತ್ತಿಟ್ಟಿರ್ತೀವಿ, ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟ್ರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟ್ರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಯಾಕಂದರೆ ನಿಮ್ಗೆ ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ. ಇದು ವಿಚಾರ.